ಸೋಮವಾರಪೇಟೆ ತಾಲೂಕು ಕಾಫಿ ಬೆಳೆಗಾರರು ಕಾರ್ಮಿಕರಿಗೆ ಇಂತಿಷ್ಟೇ ಕೂಲಿ ನೀಡಬೇಕು ಮತ್ತು ಕೆಲಸದ ಅವಧಿಯನ್ನು ಪಾಲಿಸಬೇಕೆಂದು ತಾಲೂಕು ಕಾಫಿ ಬೆಳೆಗಾರ ಸಂಘದ ಅಧ್ಯಕ್ಷ ಬಿಎಂ ಲವ ಮನವಿ ಮಾಡಿದ್ದಾರೆ. ವಿವಿಧ ರೈತಪರ ಸಂಘಟನೆಗಳು ಹಾಗೂ ಗ್ರಾಮಾಭಿವೃದ್ಧಿ ಮಂಡಳಿಗಳ ಅಧ್ಯಕ್ಷರ ನೇತೃತ್ವದಲ್ಲಿ ಕಾರ್ಮಿಕರ ಕೂಲಿ ಮತ್ತು ದುಡಿಮೆಯ ಸಮಯವನ್ನು ನಿಗದಿಪಡಿಸಲಾಗಿದೆ. ಈ ತೀರ್ಮಾನಕ್ಕೆ ಕಾರ್ಮಿಕರು ಸಹಕಾರ ನೀಡಬೇಕೆಂದು ಅವರು ಮಾಧ್ಯಮಗೋಷ್ಠಿಯಲ್ಲಿ ಕೋರಿದರು. ಅಕಾಲಿಕ ಮಳೆ, ಹವಾಮಾನ ವೈಪರೀತ್ಯ ಇತ್ಯಾದಿ ಕಾರಣಗಳಿಂದ ಶೇಕಡಾ 50ರಷ್ಟು ಕಾಫಿ ಫಸಲು ಹಾನಿಯಾಗಿದೆ. ಎಕರೆಗೆ ಕೇವಲ 5ರಿಂದ 6 ಚೀಲ ಪಾರ್ಚ್ಮೆಂಟ್ ಸಿಗುತ್ತಿದೆ. ಬೆಲೆ ಬಂದರೂ ಬೆಳೆಗಾರರಿಗೆ ಅನುಕೂಲವಾಗಿಲ್ಲ. ತೋಟ ನಿರ್ವಹಣೆ ಮಾಡಲಾಗದ ದುಸ್ಥಿತಿ ಇದೆ. ಬ್ಯಾಂಕ್ ಸಾಲದ ಬಡ್ಡಿಗೂ ಕಾಫಿ ಹಣ ಸಾಕಾಗುತ್ತಿಲ್ಲ ಎಂದು ಲವ ಹೇಳಿದರು. ಗ್ರಾಮೀಣ ಭಾಗದ ಸಣ್ಣ ಬೆಳೆಗಾರರು ಗುಣಮಟ್ಟದ ಕಾಫಿ ಬೆಳೆಯುತ್ತಿದ್ದರೂ ಹೆಚ್ಚಿನ ಕೂಲಿ ನೀಡಲಾಗುತ್ತಿಲ್ಲ. ಬೆರಳೆಣಿಕೆಯ ಬೆಳೆಗಾರರಿಗೆ ತೃಪ್ತಿಕರ ಫಸಲು ಸಿಕ್ಕಿದೆ. ಅಂತವರು ಹೆಚ್ಚಿನ ಕೂಲಿ ನೀಡುತ್ತಿದ್ದಾರೆ. ಆದ್ದರಿಂದ ಎಲ್ಲರೂ ಏಕರೀತಿಯಲ್ಲಿ ಕೂಲಿ ನೀಡಿ ಕೆಲಸದ ಅವಧಿಯನ್ನು ಪಾಲಿಸುವ ಮೂಲಕ ಒಗ್ಗಟ್ಟು ಪ್ರದರ್ಶಿಸಬೇಕೆಂದು ಲವ ಮನವಿ ಮಾಡಿದರು. ಮಹಿಳಾ ಕಾರ್ಮಿಕರಿಗೆ 500 ಹಾಗೂ ಪುರುಷರಿಗೆ 600 ರೂಪಾಯಿ ನೀಡಬೇಕು. ಬೆಳಿಗ್ಗೆ 9ರಿಂದ ಸಂಜೆ 4 ಗಂಟೆಯವರೆಗೂ ಕಡ್ಡಾಯವಾಗಿ ಕೆಲಸ ಮಾಡಬೇಕು. ಮರ ಹತ್ತಿ ಕಡಿಯುವವರಿಗೆ 1200, ಬಿದ್ದ ರೆಂಬೆಗಳನ್ನು ಕತ್ತರಿಸುವವರಿಗೆ 600, ಮಹಿಳಾ ಕಾರ್ಮಿಕರಿಗೆ 500 ರು ನೀಡಬೇಕು. ಬೆಳಿಗ್ಗೆ 9ರಿಂದ ಸಂಜೆ 3 ಗಂಟೆವರೆಗೂ ಸಮಯ ನಿಗದಿ ಮಾಡಬೇಕೆಂದು ಲವ ಹೇಳಿದರು.
ಅದು ಕಪಾತ್ ಇರ್ಬೋದು, ಕಚ್ಚಡ ಇರ್ಬೋದು, ಬೇರೆ ಇತರ ಯಾವುದೇ ಕೆಲಸಗಳಾಗಲಿ 500 ರೂಪಾಯಿಗಳಂತ ನಿಗದಿಪಡಿಸಲಾಗಿದೆ. ಸಮಯದ ಅವಧಿ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಕಡ್ಡಾಯವಾಗಿ ಕೆಲಸ ನಿರ್ವಹಿಸ್ತಕ್ಕದ್ದು. ಮತ್ತು ಹಾಗೆ ಗಂಡಾಳಿಗೆ 600 ರೂಪಾಯಿ ನಿಗದಿಪಡಿಸಲಾಗಿದೆ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ತೋಟ ಕೆಲಸ ನಿರ್ವಹಿಸಬೇಕು. ಆಗ ಮರಗಸಿ ಮಾಡುವವರಿಗೆ 1200 ರೂಪಾಯಿ ನಿಗದಿಪಡಿಸಲಾಗಿದೆ. ಮರ ಹತ್ತುವವರಿಗೆ ಅದನ್ನು ಸಹ ಸಮಯದ ಅವಧಿಯನ್ನು ನಿಗದಿಪಡಿಸಲಾಗಿದೆ, 9 ಗಂಟೆಯಿಂದ ಸಂಜೆ 3 ಗಂಟೆವರೆಗೆ. ಇನ್ನು ಮರ ಸವರುವವರಿಗೆ ಹೆಂಗಸು ಆದಲ್ಲಿ 500 ರೂಪಾಯಿ, ಗಂಡಸು ಆದಲ್ಲಿ 600 ರೂಪಾಯಿ ಸಂಬಳವನ್ನು ನಿಗದಿಪಡಿಸಲಾಗಿದೆ. ಸಮಯ ಹೆಣ್ಣಾಳಿಗೆ ಸಮಯ 9 ಗಂಟೆ 4 ಗಂಟೆ. ಇದಕ್ಕೆ ಇಷ್ಟು ನಿಗದಿಪಡಿಸಲಾಗಿದೆ. ಪ್ರತಿಯೊಂದು ಗ್ರಾಮಾಭಿವೃದ್ಧಿ ಸಮಿತಿಗಳ ಅಧ್ಯಕ್ಷರುಗಳನ್ನು ನಾವು ಕರೆಸಿದ್ವಿ, ಎಲ್ಲರಿಗೂ ತಿಳಿಸಿದ್ದೇವೆ. ಇವತ್ತು ಮೈಕ್ ಅನೌನ್ಸ್ಮೆಂಟ್ ಸಮೇತ ಮಾಡಿದ್ದೇವೆ ಇವತ್ತು ಇಲ್ಲಿ. ಅದಕ್ಕೆ ಎಲ್ಲ ಬೆಳೆಗಾರರು ಒಗ್ಗಟ್ಟಾಗಿ ಒಂದೇ ಥರದ ಸಂಬಳವನ್ನು ನೀಡಬೇಕು ಮತ್ತು ಸಮಯ ನಿಗದಿಯನ್ನು ಪಾಲನೆ ಮಾಡಬೇಕು ಅಂತೇಳಿ.
ಕರ್ನಾಟಕ ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎಂ ದಿನೇಶ್ ಮಾತನಾಡಿ, ಕಳೆದ 10 ವರ್ಷಗಳಿಂದ ಬೆಳೆಗಾರರು ಸಂಕಷ್ಟಗಳ ಸುಳಿಯಲ್ಲಿದ್ದು, ಫಸಲು ನಷ್ಟದಿಂದ ತೋಟಗಳು ಪಾಳು ಬೀಳುತ್ತಿವೆ. ಸಾಲ ಮಿತಿ ಮೀರಿದೆ. ಬ್ಯಾಂಕ್ಗಳು ಹಾಗೂ ಫೈನಾನ್ಸ್ಗಳ ಬಡ್ಡಿ ಕಟ್ಟಲು ಸಾಧ್ಯವಾಗುತ್ತಿಲ್ಲ ಎಂದು ಅವರು ಹೇಳಿದರು. ಬೆಳೆಗಾರರ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ನೀಡುವ ಸರ್ಕಾರಗಳ ಭರವಸೆ ಹುಸಿಯಾಗಿದ್ದು, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಗಳು ಉಳಿದುಕೊಂಡ ನಿದರ್ಶನಗಳಿಲ್ಲ ಎಂದು ದಿನೇಶ್ ಹೇಳಿದರು. ಸರ್ಕಾರ ಕೂಡಲೇ ಬಾಕಿ ಇರುವ ಕಾಫಿ ಬೆಳೆಗಾರರ ವಿದ್ಯುತ್ ಬಿಲ್ ಸಂಪೂರ್ಣ ಮನ್ನಾ ಮಾಡಬೇಕು. ತಪ್ಪಿದಲ್ಲಿ ಸರ್ಕಾರದ ವಿರುದ್ಧ ರೈತರ ಸಹಕಾರದೊಂದಿಗೆ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಕೆಎಂ ದಿನೇಶ್ ಎಚ್ಚರಿಸಿದರು.
ಬಾರಿ ಈ ಒಂದು ದಶಕಗಳ ಬೇಡಿಕೆ ಏನು, ರೈತರ ಸಮಸ್ಯೆಗಳಿತ್ತು, ಸಂಬಳದ ಕೂಲಿ ಕಾರ್ಮಿಕರು, ಅದ್ರ ಬಗ್ಗೆ ತುಂಬ ಸಭೆ ಕರೆದಿದ್ವಿ. ಯಾವ ಸಭೆಯಲ್ಲೂ ಕರೆಕ್ಟಾಗಿ ಒಂದು ಒಮ್ಮತ ಬರೋಕ್ಕಾಗ್ತಿದ್ದಿಲ್ಲ. ಮತ್ತು ಇವತ್ತು ಎಲ್ಲ ಸಂಘಟನೆಗಳು ಎಲ್ಲರೂ ನಮಗೆ ಕೈ ಜೋಡಿಸಿದ್ದಾರೆ. ಎಲ್ಲ ಎಲ್ಲ ಸಹಯೋಗದೊಂದಿಗೆ ಇವತ್ತೊಂದು ದೃಢ ನಿರ್ಧಾರಕ್ಕೆ ಬಂದಿದ್ವಿ. ಏನಂದರೆ, ಮಹಿಳಾ ಕಾರ್ಮಿಕರಿಗೆ ಯಾವುದೇ ಕೆಲಸ ಇಲ್ಲ, ಅವರು ಬೆಳಿಗ್ಗೆ 9ರಿಂದ 4 ಗಂಟೆವರೆಗೂ 500 ರೂಪಾಯಿ ಸಂಬಳ. ಆದರೆ ಗಿಡಗಸಿ ಬೇರೆ ಇಲ್ಲ, ಎಲ್ಲ ಕೆಲಸ ಒಂದೇ ಅದು. ಮತ್ತು ಪುರುಷ ಕಾರ್ಮಿಕರಿಗೂ ಅಷ್ಟೇ, ಅದು ಯಾವುದೇ ಕೆಲಸ ಇರಲಿ ಅವ್ರಿಗೂ ಅಷ್ಟೇ, ಬೆಳಿಗ್ಗೆ 9ರಿಂದ 4ಕ್ಕೆ 600 ರೂಪಾಯಿ ಫಿಕ್ಸ್ ಮಾಡಿದ್ವಿ. ಪರತರಿಗೆ ಮಾತ್ರ ಬೆಳಿಗ್ಗೆ 9ರಿಂದ 3 ಗಂಟೆವರೆಗೂ ಅವ್ರಿಗೆ 1200 ರೂಪಾಯಿ. ಎಲ್ಲ ನಮ್ಮ ರೈತರು ಸಹ ಇದನ್ನ ಗಮನ ಇಟ್ಕೊಂಡು ಈ ಸಂಬಳ ಮೇಲೆ ಯಾರು ಕೊಡಬಾರ್ದು. ಕೊಟ್ಟರೆ ಏನಾಗುತ್ತೆ ಅಂದರೆ, ಇವತ್ತೆಲ್ಲ ಕಾಫಿ ರೇಟ್ ಇದೆ, ಮುಂದೆ ಇದೇ ರೇಟ್ ಇರುತ್ತೆ ಅಂತ ಮುಂದೆ ಬೇರೆ ದೇಶಗಳೆಲ್ಲ ಪುನಃ ಕಾಫಿ ರಿಕವರಿ ಆಗ್ಬಿಟ್ರೆ ಪುನಃ ಯಥಾ ಪ್ರಕಾರ 10ರಿಂದ 12 ಸಾವಿರ ಬಂದಿರ್ತದೆ. ಆಗ ಇವ್ರು ಯಾವುದೇ ಕಾರಣ ಸಂಬಳ ಇಳಿಸಾಕಿಲ್ಲ, ಇದೇ ಸಂಬಳ ನಡೀತಾ ಇರ್ತದೆ. ಆದ್ರಿಂದ ನಮ್ಮ ಬೆಳೆಗಾರರು, ರೈತರೆಲ್ಲ ಎಚ್ಚೆತ್ಕೋಬೇಕು. ಮುಂದೆ ಪಶ್ಚಾತ್ತಾಪ ಪಡುವಂಥ ಪರಿಸ್ಥಿತಿ ಬರುತ್ತೆ. ಅದೆಲ್ಲ ಈಗಲೇ ಯೋಚನೆ ಮಾಡ್ಕೊಂಡು ಯಾರೇ ಯಾವುದೇ ಕಾರಣಕ್ಕೂ ಜಾಸ್ತಿ ಸಂಬಳ ಕೊಡೋಕೋಬೇಡಿ. ನಾವು ಏನು ನಿಗದಿ ಮಾಡಿದ್ವಿ, ಇದಕ್ಕೆ ಎಲ್ಲ ನಮ್ಮ ಬೆಳೆಗಾರರು, ರೈತರಿರ್ಬೋದು, ಮತ್ತೆ ಕಾರ್ಮಿಕರು, ಇವರೆಲ್ಲರೂ ಸಹಕರಿಸ್ಬೇಕು. ನಾವು ಕಾರ್ಮಿಕರು ಅಷ್ಟೇ, ನಾವು ಮನೆ ಮಾಡ್ಕೊಳ್ತಿದ್ವಿ ಯಾವುದು.
ಗೋಷ್ಠಿಯಲ್ಲಿ ರೈತಪರ ವಾಹನ ಮಾಲೀಕರು ಮತ್ತು ಚಾಲಕರ ಸಂಘದ ಅಧ್ಯಕ್ಷ ಮಹೇಶ್, ರೈತ ಸಂಘದ ಕಾರ್ಯದರ್ಶಿ ಎಸ್ಬಿ ರಾಜಪ್ಪ, ಕಾಫಿ ಬೆಳೆಗಾರ ಸಂಘದ ಉಪಾಧ್ಯಕ್ಷ ಗೌಡಳ್ಳಿ ಪ್ರಸಿ ಉಪಸ್ಥಿತರಿದ್ದರು.